ಮಾಡಿ. ಏನಾಯ್ತಾ? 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 ತಿಂದ
ಬಿಟ್ಟು.
ಎಲ್ಲ ತಿಂದ್ಬಿಟ್ಟೆ. ವಾ, ಫಿನಿಶ. ಹೋಗಲ್ಲ.
No, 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 no.
ಸರ್, ಏನು ಕಾರ್ಬಾರ್ ಮಾಡಿದೆ? ಹಾಂ.
Hi all, welcome back to our YouTube channel. ಇವತ್ತಿನ ಸ್ಪೆಷಲ್ ವಿಡಿಯೋ ಏನಂದರೆ, ನನ್ನ ಟ್ವಿನ್ಸ್ ಮಕ್ಕಳದ್ದು ಫಸ್ಟ್ ಡೇ ಸ್ಕೂಲ್ ಹೇಗಿತ್ತು, ಅವ್ರದ್ದು ರಿಯಾಕ್ಷನ್ ಹೆಂಗಿರುತ್ತೆ ಅಂತ ನೋಡೋಣ. ಮನೆಯಿಂದ ರೆಡಿಯಾಗಿ ಹೊರಡ್ತಾ ಇದ್ವಿ.
ಹಾಂ, ಹೋಗ್ತೀಯಮ್ಮ?
ಬೆಳಗ್ಗೆ 9 ಗಂಟೆಗೆ ಸ್ಕೂಲ್ ಇದೆ. ನಾವು ಆಲ್ಮೋಸ್ಟ್ 8:30ಗೆ ಬಿಡ್ತೀವಿ ಫಸ್ಟ್ ಡೇ ಅಂತೇಳಿ. ಇಲ್ಲಿ ನೋಡ್ಬೋದು, ಸ್ಕೂಲ್ ಬಂದೇ ಬಿಡ್ತು. ಸೊ ಅವ್ರು ಹೋಗ್ತಾ ಇದ್ದಾರೆ, ಫಸ್ಟ್ ಟೈಮ್ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೇನು ಅಂದ್ಕೊಂಡಿದ್ರು, ಸ್ಕೂಲ್ ಅಂದರೆ ಅಮ್ಮನೂ ಜೊತೆಗೆ ಇರ್ತಾರೆ ಅಂತ. ಬಟ್ ಅವ್ರು ಕರ್ಕೊಂಡು ಒಳಗಡೆ ಹೋದ್ಗಳೇನು ಅವ್ರಿಗೆ ಗೊತ್ತಾಯ್ತು, ಅಮ್ಮ ನಮ್ಮ ಜೊತೆ ಇರಲ್ಲ, ನೀ ಬಾ ಅಮ್ಮ ಅಂತೇಳಿ ಅವ್ರು ಅಳ್ತಾ ಇದ್ರು, ಕರಿತಾ ಇದ್ರು. ನೋಡಿ ನೀವು ಹೇಗೆ ಅವ್ರು ರಿಯಾಕ್ಟ್ ಮಾಡ್ತಾರೆ ಅಂತ.
Photo
Mama is coming, keep your bag in your school ಅಂತಂದು ಹೇಳಿ ಕರ್ಕೊಂಡು ಹೋದರು. ನೋಡ್ಬೋದು, ಇದು ಅವ್ರ ಸ್ಕೂಲ್ ಇದೆ, ಈ ಥರ ಇದೆ. ತುಂಬ ಚೆನ್ನಾಗಿ ಅನ್ನಿಸ್ತು ನನಗೂ. ಮನೆಗೆ ನಿಯರಾಗೂ ಇತ್ತು, ವಾಕೇಬಲ್ ಡಿಸ್ಟೆನ್ಸ್ ಇತ್ತು. ಹಾಗೆ ಮಕ್ಕಳದ್ದು ಪ್ಲೇ ಗ್ರೌಂಡು ಚೆನ್ನಾಗಿತ್ತು, ಸ್ಕೂಲು ಚೆನ್ನಾಗಿ ಅನ್ನಿಸ್ತು. ಸೊ ಬೆಟ್ರ್ ಇದು ಆಪ್ಷನ್ ಅಂತೇಳಿ ಮಕ್ಕಳಿಗೆ ಇಲ್ಲೇ ಜಾಯಿನ್ ಮಾಡಿಸಿದೆ ನಾನು. ಫಸ್ಟ್ ಡೇ ಸ್ಕೂಲ್ ಇತ್ತಲ್ವ, ನನಗೂ ತುಂಬಾ ಬೇಜಾರಾಗತ್ತಿತ್ತು ಮಕ್ಕಳು ನೋಡಿ. ಅವ್ರು 3 ಇಯರ್ಸ್ ಕಂಪ್ಲೀಟ್ ಆಯಿತು, ನನ್ನ ಜೊತೆನೇ ಇದ್ದರು, ಒನ್ ಡೇ ನನ್ನ ಬಿಟ್ಟು ಇದ್ದಿದ್ದಿಲ್ಲ. ಇವಾಗ ಬಿಟ್ಟು ಹೋಗೋದಕ್ಕೆ ಅವರು ಎಷ್ಟು ಅಳ್ತಾಯಿದ್ರು, ಅಷ್ಟೇ ಫೀಲಿಂಗ್ ನನಗೂ ಆಗ್ತಾಯಿತ್ತು. ಮೇಡಮ್ ಇಲ್ಲಿ ನಿಂತ್ಕೋಬೇಡಿ, ಹೋಗಿ ನೀವು ಎಷ್ಟೊತ್ತಂತ ನಿಂತಿರ್ತೀರಾ, ಸ್ಕೂಲ್ ಮುಗಿದ ಮೇಲೆ ಬಂದು ಬರಕತ್ರಿ, ಕರ್ಕೊಂಡು ಹೋಗತ್ರಿ ಅಂತ ಹೇಳಿದರು. ಬಟ್ ನನಗೆ ಅಷ್ಟು ಹೋಗಕ್ಕೆ ಮನಸ್ಸು ಬರಲಿಲ್ಲ, ಹಾಗಾಗಿ ಇಲ್ಲೇ ನಿಂತೆ ನಾನು. ಪ್ರೇಯರ್ ಸ್ಟಾರ್ಟ್ ಆಗಿದೆ ಇಲ್ಲಿ.
यावज्जीवन् अविचया। ॐ भूर्भुवः स्वः तत्सवितुर्वरेण्यं भर्गो
ಏನಾಯ್ತಾ? ಏನಾಯ್ತಾ? ಏನಾಯ್ತಾ?
ಸ್ಕೂಲ್ ಮುಗಿದ ಮೇಲೆ ನೋಡಿ ನನ್ನ ನೋಡಿ ಈ ಥರ ಅಳ್ಕೋತಾ ಬಂದರು ಅವರು. ಆ್ಯಕ್ಚುಲಿ ಸ್ಕೂಲ್ ಟೈಮ್ ಬಂದು ಬೆಳಗ್ಗೆ 9 ಗಂಟೆಯಿಂದ 12 ಗಂಟೆ ತನಕ ಇತ್ತು. ಫಸ್ಟ್ ಡೇ ಸ್ಕೂಲ್ ಇರೋದರಿಂದ ಮೇಡಮ್ ಏನು ಹೇಳಿದರು, ಬೆಳಗ್ಗೆ 11 ಗಂಟೆಗೆ ಬನ್ನಿ, ಫಸ್ಟ್ ಡೇ ಇದೆ ಅದಕ್ಕೆ ಅಂಥೇಳಿ. ಹಾಗಾಗಿ ಹೋದೆ ನಾನು. ಅವರು ತುಂಬ ಬೇಜಾರಾಗಿದ್ದರು, ಅಮ್ಮ ನನ್ನ ಬಿಟ್ಟು ಹೋದರು ಅಂತ ತುಂಬ ಅಳ್ಕೋತಾ ಬಂದರು. ಹಾಗಾಗಿ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ರಾಯ್ತು ಸ್ಕೂಲ್ ಒಳಗೆ, ಹಾಗಾದರೆ ಅವ್ರು ಸ್ವಲ್ಪ ಕಂಫರ್ಟೇಬಲ್ ಆಗ್ಬೋದು ಅಂಥೇಳಿ ಅಲ್ಲೇ ಪ್ಲೇ ಗ್ರೌಂಡ್ನಲ್ಲಿ ನಾನು ಸ್ವಲ್ಪ ಆಟ ಆಡಿಸಿದೆ. ಸ್ಕೂಲ್ನಲ್ಲಿ ಏನಾಯಿತು ಏನಿಲ್ಲ ಅಂತ ಕೇಳ್ಕೊತಾ ಹೋದೆ. ಸೊ ಅವರು ಸ್ವಲ್ಪ ಖುಷಿನಾಗೂ ಇದ್ದರು, ಹೊಸದಾಗಿದೆ ಅಂಥೇಳಿ. ಬಟ್ ಹಾಗೆ ಅನಿಸ್ದೆ ಅಮ್ಮ ಇಲ್ಲ ಜೊತೆಗೆ ಅಂತ ಫೀಲಿಂಗ್ ಒಳಗೂ ಇದ್ದರು. ನಾವಿರೋದು ಪುಣೆಯಲ್ಲಿ. ಇದು ಸ್ಕೂಲ್ ಹೆಸರು ಬಂದು ನೆಸ್ಲಿ ಮಾಂಟಿಸೋರಿ ಅಂಥೇಳಿ.
ನಾವು ನನ್ನ ಮಕ್ಕಳಿಗೆ 3 ಇಯರ್ಸ್ ಕಂಪ್ಲೀಟ್ ಆಗಿದೆ, ಹಾಗಾಗಿ ನರ್ಸರಿಗೆ ಜಾಯಿನ್ ಮಾಡಿದ್ವಿ. ಫಸ್ಟ್ ಟೈಮ್ ಅವ್ರು ಹೋಗ್ತಾ ಇರೋದು, ಇದಕ್ಕಿಂತ ಮುಂಚೆ ನಾನು ಎಲ್ಲಿ ಹಾಕಿದ್ದಿಲ್ಲ. ಸೊ ಹಾಗಾಗಿ ಅವರು ತುಂಬ ಬೇಜಾರಾಗಿತ್ತು. ಬಟ್ ನನಗೂ ಹಾಗೆ ಅನ್ನಿಸ್ತು. ಬಟ್ ಏನು ಮಾಡೋದು, ಹಾಕಲೇಬೇಕಲ್ಲ. ಇಲ್ಲಿ ನಾವು ಇರೋದು ಮಹಾರಾಷ್ಟ್ರದಲ್ಲಿ, ಹಾಗಾಗಿ ಅಲ್ಲಿ ಮುಂದೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಗಬಾರ್ದು ಮಕ್ಕಳಿಗೆ ಅಂಥೇಳಿ ನಾನು ಹಾಕಿಸಿದೆ. ಟೀಚರ್ಸು ಹೇಳಿದರು ಮನೆಯಲ್ಲಿ ನೀವು ಇಂಗ್ಲೀಷು ಮತ್ತು ಹಿಂದಿ ಜಾಸ್ತಿ ಮಾತಾಡಿ, ಹಾಗೆ ಮಾಡಿದರೆ ತುಂಬ ಈಸಿ ಆಗುತ್ತೆ ಮಕ್ಕಳಿಗೆ ಅಂತ ಹೇಳಿ. ಹಾಗಾಗಿ ನಾವು ಮನೆಯಲ್ಲಿ ಇತ್ತೀಚೆಗೆ ಹಿಂದಿ ಮತ್ತು ಇಂಗ್ಲೀಷ್ ಮಾತಾಡೋದಕ್ಕೆ ಶುರು ಮಾಡೀವಿ ಮಕ್ಕಳಿಗೋಸ್ಕರ. ಬಟ್ ನಮ್ಮ ಮದರ್ ಟಂಗ್ ಕನ್ನಡ ಇರೋದರಿಂದ ಜಾಸ್ತಿ ಮಕ್ಕಳು ಕನ್ನಡನೇ ಮಾತಾಡ್ತಾರೆ. ಪರವಾಗಿಲ್ಲ, ನೆಕ್ಸ್ಟ್ ಚೇಂಜ್ ಆಗೇ ಆಗುತ್ತೆ ಅಂತ ಅನ್ಕೋತೀನಿ. ಹೊಸ ಲೈಫ್, ಈ ಸ್ಕೂಲಿಂದ ಹೊಸ ಲೈಫ್ ಶುರು ಆಗುತ್ತೆ ಮಕ್ಕಳದಂತ ಅನ್ಕೋಬೋದು. ಫಸ್ಟ್ ಡೇ ಇರೋದರಿಂದ ಟಿಫನ್ ಬಾಕ್ಸ್ನಲ್ಲಿ ಅವ್ರಿಗೆ ಏನು ಇಷ್ಟ ಅದೇ ಇಟ್ಟಿದ್ದೆ. ಸಮೃದ್ಧಿಗೆ ಚಪಾತಿ ರೋಲ್ ತುಂಬ ಇಷ್ಟ. ಅದರೊಳಗೆ ಅಗಸಿ ಖಾರ ಅಂದರೆ ತುಂಬಾ ಇಷ್ಟ. ನಮ್ಮ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಮಾಡ್ತಾರಲ್ಲ ಅಗಸಿ ಚಟ್ನಿ, ಅದು ಮತ್ತು ಜೊತೆ ತುಪ್ಪ ಹಚ್ಚಿ ರೋಲ್ ಮಾಡಿಟ್ಟಿದ್ದೆ ಚಪಾತಿ. ಅದ್ರ ಜೊತೆ ಸ್ವಲ್ಪ ಮೊಸರು ಇಟ್ಟಿದ್ದೆ. ಹಾಗೆ ಸಂಚಿತಿಗೆ ಉಪ್ಪಿನಕಾಯಿ ತುಂಬ ಇಷ್ಟ, ಹಾಗಾಗಿ ಚಪಾತಿಗೆ ಉಪ್ಪಿನಕಾಯಿ ಹಚ್ಚಿ ರೋಲ್ ಮಾಡಿಟ್ಟಿದ್ದೆ.
ಏನಂತಿ?
ಸೊ ಫಸ್ಟ್ ಡೇ ಅವ್ರಿಗೆ ಯಾವುದೇ ಡಿಫಿಕಲ್ಟ್ ಆಗಬಾರ್ದು, ಈಸಿಯಾಗಿ ಆಗಲಿ ತಿನ್ನೋದಕ್ಕೆ ಅಂಥೇಳಿ ಅದ್ರ ಜೊತೆ ಸ್ವಲ್ಪ ಮೊಸರು ಇಟ್ಟಿದ್ದೆ.
ಹಂಗ ಅನ್ಬಾರ್ದಲ್ಲ, ಸ್ಕೂಲ್ನಾಗ ಮಮ್ಮಿ ಇರಲ್ಲ, ಮೇಡಮ್ ಇರ್ತಾರೆ.
ಬಟ್ ಇಲ್ಲಿ ಸ್ಕೂಲ್ನಲ್ಲಿ ಏನು ಹೇಳಿದ್ರು ಅಂದರೆ ಸಾಲಿಡ್ ಫುಡ್ ಅಷ್ಟೇ ಇಡಬೇಕು, ಮತ್ತು ಈ ಥರ ರೈಸು ಉಪ್ಪಿಟ್ಟು ಈ ಥರ ಇಡಬಾರ್ದು, ತುಂಬಾ ಗಲೀಜು ಮಾಡ್ಕೋತಾರೆ, ಮೇಂಟೈನ್ ಮಾಡೋದಕ್ಕಾಗಲ್ಲ. ಹಾಗಾಗಿ ಎಲ್ಲರಿಗೆ ನಾವು ಸಾಲಿಡ್ ಫುಡ್ಡನ್ನೇ ಪ್ರಿಪೇರ್ ಮಾಡೀವಿ ಅಂತಂತೇಳಿ. ಹಾಗಾಗಿ ನಾನು ಚಪಾತಿನ ರೋಲ್ ಮಾಡಿ ಕಳಿಸಿದ್ದೆ. ಅದ್ಗಳೇ ಗೊತ್ತಾಗುತ್ತೆ ಅವರು ಟಿಫನ್ ಬಾಕ್ಸ್ ಖಾಲಿ ಮಾಡ್ಯಾರೋ ಇಲ್ಲೋ, ಮತ್ತು ಅವ್ರು ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಸ್ಕೂಲ್ ಬಗ್ಗೆ ಕೇಳಿದರೆ ಅಂತ ನೋಡೋಣ. ಸೊ ಅವ್ರ ಪಪ್ಪ ನೋಡಿ ಅಳ್ಕೋತಾ ಹೋದರು. ಸೊ ಅವ್ರಿಗೆ ಫಸ್ಟ್ ಡೇ ಸ್ಕೂಲೆಲ್ಲ, ಹಾಗಾಗಿ ತುಂಬಾ ಬೇಜಾರಾಗಿತ್ತು, ಅಪ್ಪ ಅಮ್ಮ ನಮ್ಗೆ ಬಿಟ್ಟು ಹೋದರು ಅಂಥೇಳಿ. ಆಮೇಲೆ ಮನೆಗೆ ಬಂದ್ವಿ.
ಹೋಗಲ್ಲ.
ನಾನು ಹಾಯ್ ಬೈತ ನನಗೆ.
ಯಾರು ಬೈತಾರೆ? ಟೀಚರ್ ಯಾಕೆ ಬೈತಾರೆ? ಸಮ ನಿನಗೂ ಬೈತಾರೆ ಟೀಚರು? ಯಾಕೆ ಬೈದ್ರು? ಮಾಡ್ಬೇಕು. ಇದು ಟಿಫನ್ ಬಾಕ್ಸ್ ತಿಂದಿ? ಏನೇನು ತಿಂದಿ? ಏನೇನು ತೋರ್ಸು. ತಿಂದಾ?
ಬಿಟ್ಟು.
ಎಲ್ಲ ತಿಂದ್ಬಿಟ್ಟಿ? ವಾ, ಫಿನಿಶ,
ಫಿನಿಶ್ it.
Super.
ನಾ ತಿಂದಿಯ, ನಾನು ತಿಂದಿಯ.
ನೀನು ಫಿನಿಶ್ ಮಾಡಿಲ್ಲ?
ಫಿನಿಶ್ ಮಾಡಿಯ.
ಯಾಕೆ ಯಾಕೆ ಫಿನಿಶ್ ಮಾಡಿಲ್ಲ?
ಮಾಡಿಯ.
ಏ ಯಾಕೋ ಸಮ್ಮು ತಿಂದ, ನೀ ಯಾಕೆ ತಿಂದಿಲ್ಲ? ಚಲ್ತಿ ಚಲ್ತಿದ್ದು ಹಂಗೆ ತೆಗಿಬಾರ್ದು, ಹಿಂಗೆ ಹೇಳಿ. ನೀ ಯಾಕೆ ಫಿನಿಶ್ ಮಾಡಿಲ್ಲ ನೋಡಲ್ಲಿ? ಹಿಂಗೆ ತಂದ್ಯಾ? ಯಾಕೆ ತಿನ್ನು, ತೆಗೆದು ಬಿಡ್ಲಾ? ಹ್ಞೂ. ಸ್ಕೂಲ್ನ್ಯಾಗ ಸಂಜೆ ನೀ ಏನು ಮಾಡಿದೆ ಸ್ಕೂಲ್ನ್ಯಾಗ? ಏನು ಕಾರ್ಬಾರ್ ಮಾಡಿದೆ? ಹಾಂ, ಹಾಂ, ಮತ್ತೇನು ಮಾಡ್ದೆ ಅಲ್ಲಿ?
ಮತ್ತೆ ಪಲ್ಯ.
ಅಲ್ಲಲ್ಲ, ನೀ ಅಲ್ಲಿ ಏನು ಆಟ ಆಡ್ತಿ ನೀನು?
ಚಚ್ಚದು ಮನೆ ಬರೋದು.
ಹಾಂ, ಏನು ಮಾಡಿದೆ ಸಂಜೆ? ನೀ ಏನು ಮಾಡಿದೆ ಅಲ್ಲಿ?
ಮಣ್ಣು ಮತ್ತೆ ಅಬ್ಬು ಅದು ಮಾಡಿದೆ. ಇದು ಬಾಟು ಶೂಟ್ ಅಬು ಬಂತು.
ಅಲ್ಲ, ಆಶ್ರಮ್ನಿಗೆ ಕೊಟ್ರಾ ನಿಮಗೆ ಆಟ ಆಡೋಕ್ಕೆ? ಏನು ಕೊಟ್ಟರು?
ಆಟ ಸಮಯ.
ಹ್ಞೂ.
ಚುಚ್ಚೋದು, ಮಾತು ಮಾಡೋದು, ಏಕ್ ಮಾಡೋದು, ಈಟ್ ಮಾಡೋದು.
ಮತ್ತೇನು ಕೊಟ್ಟರು?
ಮತ್ತೆ
ಏನು ಕಟ್ಟಮ್ ಕಟ್ಟಮ್ ಮಾಡಿದೆ?
ಇದು
ಸೂಪ್ ಮಾಡಿದೆ?
ಸುಪ್ ಕೈ ಸುಪ್ ಮಾಡೋಣ ಕೈ ಸುಪ್ಪ
ಓಕೆ, ನಾಳೆ ಸ್ಕೂಲ್ಗೆ ಹೋಗ್ತೀರಾ ಎಲ್ಲ? ಹೋಗ್ತೀರಾ? ಹ್ಞೂ, ಹೋಗಿ ಏನು ಮಾಡ್ರಿ ಅಲ್ಲಿ?
ಚೌಕಿ ಕೊಟ್ಟಾವು.
ಯಾರು ಕೊಡ್ತಾರೆ ಚೌಕಿ?
ಮೇಡಮ್ ಕೊಟ್ಟ.
ಕೊಟ್ಟಿಲ್ಲ ಚೌಕಿ? ಕೊಟ್ಟಿಲ್ಲ. ಮತ್ತೇನು ಕೊಟ್ರು ಮೇಡಮ್?
ಏನು ಕೊಟ್ಟ.
ಮತ್ತೇನು ಆಟ ಸಾಮಾನ ಕೊಟ್ರಲ್ಲ ಹಿಂಗೆ ಆಟ ಆಡೋಕ್ಕೆ? ಕೊಟ್ರಾ? ಆಟ ಆಡಿದ್ರಿ? ನಾಳೆ ಹೋಗ್ರಿ, ಮತ್ತೆ ನಾಳೆ ಆಟ ಆಡ್ರಿ. ಚಂದ ಇಬ್ರು ಸಂಜು ನೀವು ಕೂಡಿ ಇಬ್ರು ಆಟ ಆಡ್ರಿ.
ಇದು ನನ್ ಬೇಗ ಬಾಜುಕೆ ಇಟ್ಟು, ಬಾಜುಕೆ ಇಟ್ಟು.
ಹಾಂ, ಬಾಜುಗೆ ಇಟ್ಕೋಬೇಕು, ಮಮ್ಮ ಮಾಡಬೇಕು.
ಚಂಚನ.
ಹೇಳು ಬಾಯ್ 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 ಸಮು, ಬಾಯ್ ಆಲ್.
ಮನೆಗೆ ಬಂದು ಸ್ವಲ್ಪ ಹೊತ್ತು ಆದ್ಗಳೇ ಮಳೆ ಶುರು ಆಗಿಬಿಡ್ತು. ಇಲ್ಲಿ ತುಂಬಾ ಮಳೆ ಇದೆ ಪುಣೆಯಲ್ಲಿ, ಕಂಟಿನ್ಯೂಯಸ್ ಇರುತ್ತೆ, ಬರುವುದಿಲ್ಲ, ಬಂತಂದ್ರೆ ಕಂಟಿನ್ಯೂಯಸ್ ಮಳೆ ಇರುತ್ತೆ. ಇಲ್ಲಿ ಇಬ್ಬರು ಕೂಡ ಎಂಜಾಯ್ ಮಾಡ್ತಾಯಿದ್ರು ಗ್ಯಾಲರಿಯಲ್ಲಿ ನಿಂತು. ಇವ್ರಿಗೆ ಆಮೇಲೆ ಸ್ವಲ್ಪ ಊಟ ಮಾಡಿಸಿ ಮನಸ್ಬಿಟ್ಟೆ ನಾನು. ಮಧ್ಯಾಹ್ನ ಒಂದು 2 ಅವರ್ಸ್ ಮನ್ಕೋತಾರೆ ಅವರು. ಸೊ ಚೆನ್ನಾಗಿ ನಿದ್ದೆ ಮಾಡ್ತಾರೆ. ಇದು ನೆಕ್ಸ್ಟ್ ಡೇ ಮತ್ತು ಸ್ಕೂಲ್ಗೆ ಹೋದ್ವಿ ನಾವು. ಬೆಳಗ್ಗೆ ಜಲ್ದಿನೇ ಹೋದ್ವಿ 8:30ಗೆ. ಅಲ್ಲಿ ಸ್ವಲ್ಪ ಕಂಫರ್ಟೇಬಲ್ ಆಗಲಿ ಇವ್ರಿಗೆ ಅಂತಂತೇಳಿ ಪ್ಲೇ ಗ್ರೌಂಡ್ನಲ್ಲಿ ಸ್ವಲ್ಪ ಚೆನ್ನಾಗಿ ಆಟ ಆಡಿಸಿ ನಾನು ಬಿಟ್ಕೇಸಿ ಬಂದ್ವಿ. ನಮ್ಮ ಟ್ವಿನ್ಸ್ದು ಫಸ್ಟ್ ಡೇ ಸ್ಕೂಲ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ ನಾನು. ಇಷ್ಟ ಆದರೆ ನಮ್ಮ ವೀಡಿಯೋಸ್ ನಾನು ಹೀಗೆ ನೋಡ್ತಾ ಇದ್ದೆ. ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching.